ಸರ್ಕಾರಕ್ಕೆ ಹಿಂದೂ ಮುಖಂಡರೇ ಟಾರ್ಗೆಟ್. ಸೂಲಿಬೆಲೆ ವಿರುದ್ಧ ಸರ್ಕಾರ ಕಾನೂನು ಅಸ್ತ್ರ. ದೂರುಗಳ ಬಗ್ಗೆ ಮಾಹಿತಿ ನೀಡುವಂತೆ ಸೂಚನೆ.
ಜಾತಿ ಜನಗಣತಿ ಮರು ಸಮೀಕ್ಷೆಗೆ ವರಿಷ್ಠರ task, high command target reach ಮಾಡ್ತಾರಾ ಸಿಎಂ? congress ಗೆ ಬಿಸಿ ತುಪ್ಪವಾಯ್ತಾ ವರದಿ.
ಕಾಲ್ತುಳಿತ ಕೇಸ್ ತನಿಖೆ ಚುರುಕುಗೊಳಿಸಿದ ಡಿಸಿ. ಗಾಯಾಳುಗಳ ಹೇಳಿಕೆ ದಾಖಲಿಸಲು ಸಿದ್ಧತೆ. ಕರ್ತವ್ಯದಲ್ಲಿದ್ದ ಪೊಲೀಸ್ ಸಿಬ್ಬಂದಿಗೆ ನಡುಕ.
kpcc ಪಟ್ಟದ ಮೇಲೆ satish jarkiholi ಕಣ್ಣು. ದೆಹಲಿಯಲ್ಲಿ ಸಾಹುಕಾರ್ ಚದುರಂಗದಾಟ. ಡಿಕೆಶಿ ಬದಲಾವಣೆಗೆ ಸಚಿವ ಪಟ್ಟು.
ರೈತರ ವಿರೋಧದ ನಡುವೆ ಕಾವೇರಿ ಆರತಿಗೆ ಸಿದ್ಧತೆ. ಜಿಲ್ಲಾಡಳಿತ ಸರ್ಕಾರದ ವಿರುದ್ಧ ಸಿಡಿದೆದ್ದ ಅನ್ನದಾತ. ಇಂದು ಕೆಆರ್ಎಸ್ನಲ್ಲಿ ಬೃಹತ್ ಹೋರಾಟ. ಸರ್ಕಾರಕ್ಕೆ ಹಿಂದೂ ಮುಖಂಡರೇ ಟಾರ್ಗೆಟ್. ಸೂಲಿಬೆಲೆ ವಿರುದ್ಧ ಸರ್ಕಾರ ಕಾನೂನು ಅಸ್ತ್ರ. ದೂರುಗಳ ಬಗ್ಗೆ ಮಾಹಿತಿ ನೀಡುವಂತೆ ಸೂಚನೆ.
ಜಾತಿ ಜನಗಣತಿ ಮರು ಸಮೀಕ್ಷೆಗೆ ವರಿಷ್ಠರ task, high command target reach ಮಾಡ್ತಾರಾ ಸಿಎಂ? congress ಗೆ ಬಿಸಿ ತುಪ್ಪವಾಯ್ತಾ ವರದಿ.
ಕಾಲ್ತುಳಿತ ಕೇಸ್ ತನಿಖೆ ಚುರುಕುಗೊಳಿಸಿದ ಡಿಸಿ. ಗಾಯಾಳುಗಳ ಹೇಳಿಕೆ ದಾಖಲಿಸಲು ಸಿದ್ಧತೆ. ಕರ್ತವ್ಯದಲ್ಲಿದ್ದ ಪೊಲೀಸ್ ಸಿಬ್ಬಂದಿಗೆ ನಡುಕ.
kpcc ಪಟ್ಟದ ಮೇಲೆ satish jarkiholi ಕಣ್ಣು. ದೆಹಲಿಯಲ್ಲಿ ಸಾಹುಕಾರ್ ಚದುರಂಗದಾಟ. ಡಿಕೆಶಿ ಬದಲಾವಣೆಗೆ ಸಚಿವ ಪಟ್ಟು.
ರೈತರ ವಿರೋಧದ ನಡುವೆ ಕಾವೇರಿ ಆರತಿಗೆ ಸಿದ್ಧತೆ. ಜಿಲ್ಲಾಡಳಿತ ಸರ್ಕಾರದ ವಿರುದ್ಧ ಸಿಡಿದೆದ್ದ ಅನ್ನದಾತ. ಇಂದು ಕೆಆರ್ಎಸ್ನಲ್ಲಿ ಬೃಹತ್ ಹೋರಾಟ. ಸರ್ಕಾರಕ್ಕೆ ಹಿಂದೂ ಮುಖಂಡರೇ ಟಾರ್ಗೆಟ್. ಸೂಲಿಬೆಲೆ ವಿರುದ್ಧ ಸರ್ಕಾರ ಕಾನೂನು ಅಸ್ತ್ರ. ದೂರುಗಳ ಬಗ್ಗೆ ಮಾಹಿತಿ ನೀಡುವಂತೆ ಸೂಚನೆ.
ಜಾತಿ ಜನಗಣತಿ ಮರು ಸಮೀಕ್ಷೆಗೆ ವರಿಷ್ಠರ task, high command target reach ಮಾಡ್ತಾರಾ ಸಿಎಂ? congress ಗೆ ಬಿಸಿ ತುಪ್ಪವಾಯ್ತಾ ವರದಿ.
ಕಾಲ್ತುಳಿತ ಕೇಸ್ ತನಿಖೆ ಚುರುಕುಗೊಳಿಸಿದ ಡಿಸಿ. ಗಾಯಾಳುಗಳ ಹೇಳಿಕೆ ದಾಖಲಿಸಲು ಸಿದ್ಧತೆ. ಕರ್ತವ್ಯದಲ್ಲಿದ್ದ ಪೊಲೀಸ್ ಸಿಬ್ಬಂದಿಗೆ ನಡುಕ.
kpcc ಪಟ್ಟದ ಮೇಲೆ satish jarkiholi ಕಣ್ಣು. ದೆಹಲಿಯಲ್ಲಿ ಸಾಹುಕಾರ್ ಚದುರಂಗದಾಟ. ಡಿಕೆಶಿ ಬದಲಾವಣೆಗೆ ಸಚಿವ ಪಟ್ಟು.
ರೈತರ ವಿರೋಧದ ನಡುವೆ ಕಾವೇರಿ ಆರತಿಗೆ ಸಿದ್ಧತೆ. ಜಿಲ್ಲಾಡಳಿತ ಸರ್ಕಾರದ ವಿರುದ್ಧ ಸಿಡಿದೆದ್ದ ಅನ್ನದಾತ. ಇಂದು ಕೆಆರ್ಎಸ್ನಲ್ಲಿ ಬೃಹತ್ ಹೋರಾಟ.